Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಇಂದು ನಡೆದಂತಹ, ಅಂದರೆ ದಿನಾಂಕ 27 ಏಪ್ರಿಲ್ 2025ರಂದು ನಡೆದಂತಹ ಅಲ್ಪಸಂಖ್ಯಾತರ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯ ಗಣಿತ ವಿಷಯದ ಕೀ ಉತ್ತರಗಳನ್ನ ನೋಡೋಣ. ಓಕೆ, ನಾವು ಈಗಾಗಲೇ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಹಾಗೂ ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಾಮಾನ್ಯ ವಿಜ್ಞಾನ, ಪರಿಸರ ವಿಜ್ಞಾನ ಈ ವಿಷಯಗಳ ಕೀ ಉತ್ತರಗಳ ವಿಡಿಯೋಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇವೆ. ನೀವು ಆ ವಿಡಿಯೋಗಳನ್ನು ಸಹ ನೋಡ್ಬೋದು. ಓಕೆ, ಸೊ ಈಗ ಗಣಿತ ವಿಷಯದ ಕೀ ಉತ್ತರಗಳನ್ನ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ 61ನೇ ಪ್ರಶ್ನೆಯಿಂದ ನೋಡೋಣ. ಗಣಿತ ಅಥವಾ ಮಾನಸಿಕ ಸಾಮರ್ಥ್ಯ ಈ ಒಂದು ವಿಷಯದ ಕೀ ಉತ್ತರಗಳನ್ನು ನೋಡೋಣ. ಸೊ 61ನೇ ಪ್ರಶ್ನೆಯನ್ನು ನೋಡಿ, ಸರಳೀಕರಿಸಿ ಅಂತ ಕೊಟ್ಟಿದ್ದಾರೆ. ಓಕೆ, ಸರಳೀಕರಿಸಿ ಅಂತ ಕೊಟ್ಟಿದ್ದಾರೆ. ಬ್ರಕೆಟ್ನಲ್ಲಿ 8 + 2 - 2 ಇಂಟು ಮತ್ತೊಮ್ಮೆ ಬ್ರಕೆಟ್ನಲ್ಲಿ 2 / 2 ಮೈನಸ್ ಮತ್ತೊಮ್ಮೆ ಬ್ರಕೆಟ್ನಲ್ಲಿ 4 + 1 = 2 ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಯಲ್ಲಿರುವಂತಹ 5 ಅನ್ನುವಂಥದ್ದು. ಓಕೆ, 62ನೇ ಪ್ರಶ್ನೆಯನ್ನು ನೋಡಿ. ರೋಮನ್ ಸಂಖ್ಯಾ ಪದ್ಧತಿಯ ಪ್ರಕಾರ 24 ಸಂಖ್ಯೆಯನ್ನು ಈ ರೀತಿ ಬರೆಯಬಹುದು ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಯಲ್ಲಿರುವಂಥದ್ದು ಸರಿಯಾದ ಉತ್ತರ ಆಗ್ತದೆ. ಓಕೆ, ಸೊ ನೆಕ್ಸ್ಟ್ 63ನೇ ಪ್ರಶ್ನೆಯನ್ನು ನೋಡೋಣ. ಏನಿದೆಪ್ಪ 63ನೇ ಪ್ರಶ್ನೆ ಅಂತಂದರೆ, ಈ ಕೆಳಗಿನವುಗಳಲ್ಲಿ 16 ಮತ್ತು 24ರ ಲಸಾವನ್ನು ಕಂಡು ಹಿಡಿಯಿರಿ ಅಂತ ಹೇಳಿದ್ದಾರೆ. ಅಂದರೆ LCM ಕಂಡುಹಿಡಿಯಬೇಕು. ಯಾವ್ಯಾವ ಸಂಖ್ಯೆ ಅದಂದರೆ 16 ಮತ್ತು 24ರದ LCM ಕಂಡುಹಿಡಿಯಬೇಕು. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಲ್ಲಿರುವಂತಹ 48 ಅನ್ನುವಂಥದ್ದಾಗ್ತದೆ. ಹಾಗೆ 64ನೇ ಪ್ರಶ್ನೆಯನ್ನು ನೋಡೋಣ. ಪಕ್ಕದಲ್ಲಿ ನೀಡಿರುವ ಚಿತ್ರದಲ್ಲಿ ಎರಡು ಮುಳ್ಳುಗಳ ನಡುವಿನ ಕೋನವನ್ನು ಡ್ಯಾಶ್ ಎನ್ನುತ್ತೇವೆ ಅಂತ ಕೊಟ್ಟಿದ್ದಾರೆ. Which of the following is correct between the two needles in given figure ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಈ ಎರಡು ಏನು ಗಡಿಯಾರದ ಮುಳ್ಳುಗಳಿದ್ದಾವೆ, ಅದರ ನಡುವಿನ ಕೋನವನ್ನು ಹೇಳಬೇಕು ನೀವು. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಯಲ್ಲಿರುವಂತಹ ಲಘು ಕೋನ ಅಥವಾ ಅಕ್ಯೂಟ್ ಆ್ಯಂಗಲ್ ಅನ್ನುವಂಥದ್ದು. ಹಾಗೆ 65ನೇ ಪ್ರಶ್ನೆಯನ್ನು ನೋಡೋಣ. ಒಂದು ಸೇಬು ಹಣ್ಣಿನ ಬೆಲೆ 40 ಆದರೆ 2 ಡಜನ್ ಅಂದರೆ 24 ಹಣ್ಣಿನ ಬೆಲೆ ಕೇಳಿದ್ದಾರೆ ಅವರು. Okay, if the cost of one apple is 40 then the cost of 2 dozen apples is ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿಯಲ್ಲಿರುವಂತಹ 960. ಓಕೆ, ಸೊ ನಾನು ಈ ವಿಡಿಯೋದಲ್ಲಿ ಕೇವಲ ಕೀ ಉತ್ತರಗಳನ್ನ ಮಾತ್ರ ಹೇಳ್ತಾ ಹೋಗ್ತಿದ್ದೇನೆ. ಸೊ ಈ ಮುಂಬರುವ ವಿಡಿಯೋಗಳಲ್ಲಿ ಸಂಪೂರ್ಣ ವಿವರಣೆ ಅಂದರೆ ಎಲ್ಲ ಪ್ರಶ್ನೆಗಳ ಸಂಪೂರ್ಣ ವಿವರಣೆಯೊಂದಿಗೆ ಸಾಲ್ವ್ ಮಾಡೋಣ. ಓಕೆ, ಸೊ ಈಗ ಜಸ್ಟ್ ಕೀ ಆನ್ಸರ್ಗಳನ್ನ ಮಾತ್ರ ನೋಡ್ತಾ ಹೋಗೋಣ. ಸೊ 66ನೇ ಪ್ರಶ್ನೆಯನ್ನು ನೋಡಿ. ಒಂದು ಆಯತದ ಉದ್ದ 25 ಸೆಂಟಿಮೀಟರ್ ಮತ್ತು 10 ಸೆಂಟಿಮೀಟರ್ ಅಗಲ ಇದ್ದರೆ ಅದರ ಸುತ್ತಳತೆಯು ಅಂತ ಕೇಳಿದ್ದಾರೆ. The perimeter of the rectangle when its length and breadth are 25 centimetre and 10 centimetre respectively ಅಂತ ಕೇಳಿದ್ದಾರೆ. ಓಕೆ, ಆ್ಯಕ್ಚುಲಿ ಈ ಒಂದು ಪ್ರಶ್ನೆಗೆ ನನ್ನ ಪ್ರಕಾರ ಆಪ್ಷನ್ಗಳನ್ನು ಅವರು ತಪ್ಪು ಕೊಟ್ಟಿದ್ದಾರೆ. ಓಕೆ, ಯಾಕಪ್ಪ ಅಂತಂದರೆ ಸೊ ಇಲ್ಲಿ ನೀವು ನೋಡ್ಬೋದು ಆಯತದ ಏನು ಉದ್ದ ಎಷ್ಟು ಕೊಟ್ಟಿದ್ದಾರೆ, 25 ಸೆಂಟಿಮೀಟರ್ನ ಕೊಟ್ಟಿದ್ದಾರೆ ಹಾಗೂ ಅಗಲ 10 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಓಕೆ, ಸೊ ಇಲ್ಲಿ ಇದು 25 ಇದ್ದರೆ ಇಲ್ಲಿಯೂ ಸಹ 25 ಇರ್ತದೆ, ಹಾಗೆ ಇಲ್ಲಿ ಅದು 10 ಸೆಂಟಿಮೀಟರ್ ಇರ್ತದೆ. ಇದರ ಸುತ್ತಳತೆಯನ್ನು ನೋಡೋದಾದರೆ ಇವೆಲ್ಲವನ್ನು ನಾವು ಕೂಡಿಸ್ಬೇಕು. ಓಕೆ, ಸೊ ಈ 25 25 ಎಷ್ಟಾಗ್ತದೆ, 50 ಆಗ್ತದೆ. ಹಾಗೆ ಈ 10 ಈ 10 20. ಸೊ 50 ಪ್ಲಸ್ 20 ಅನ್ನುವಂಥದ್ದು 70 ಆಗ್ತದೆ. ಓಕೆ, 70 ಸೆಂಟಿಮೀಟರ್. ನನ್ನ ಪ್ರಕಾರ ಈ ಒಂದು ಪ್ರಶ್ನೆಗೆ ಉತ್ತರ 70 ಸೆಂಟಿಮೀಟರ್. ಬಟ್ ಇಲ್ಲಿ ಅವರು ಆಪ್ಷನ್ಗಳಲ್ಲಿ 70 ಸೆಂಟಿಮೀಟರ್ ಎಲ್ಲೂ ಕೊಟ್ಟಿಲ್ಲ. ಸೊ ಈ ಒಂದು ಪ್ರಶ್ನೆಗೆ ನಿಮಗೆ ಗ್ರೇಸ್ ಉತ್ತರ ಅಥವಾ ಗ್ರೇಸ್ ಮಾರ್ಕ್ಸ್ ಸಿಗಬಹುದು, ಕಾದು ನೋಡೋಣ. ಅವ್ರು ಯಾವಾಗ ಅಫಿಷಿಯಲ್ ಆನ್ಸರ್ ಬಿಡ್ತಾರೆ ಅವಾಗೆ ನೋಡೋಣ ಅಂತ. ಓಕೆ, ಒಂದು ವೇಳೆ ಅವರು ಇದರಲ್ಲಿ ಏನು ಏರಿಯಾ ಕೊಟ್ಟಿದ್ದರೆ, ಓಕೆ, ಏರಿಯಾ ಕಂಡು ಹಿಡೀರಿ ಅಂತ ಕೊಟ್ಟಿದ್ದರೆ ಅಥವಾ ವಿಸ್ತೀರ್ಣ ಕಂಡು ಹಿಡೀರಿ ಅಂತ ಕೊಟ್ಟಿದ್ದರೆ ಅವಾಗ ಜಸ್ಟ್ 25 ಇಂಟು 10 ಮಾಡಿ 250 ಸೆಂಟಿಮೀಟರ್ ಸ್ಕ್ವೇರ್ ಅಂತ ಬರೀಬೇಕಿತ್ತು. ಓಕೆ, ಹಾಗೂ ಸಹ ಇಲ್ಲಿ ಕೊಟ್ಟಿಲ್ಲ ಅವರು. ಸೊ ಇದಕ್ಕೆ ಗ್ರೇಸ್ ಮಾರ್ಕ್ಸ್ ಬರಬಹುದು. ಓಕೆ, ನೆಕ್ಸ್ಟ್ 67ನೇ ಪ್ರಶ್ನೆಯನ್ನು ನೋಡೋಣ. 67ನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ, ಸಂಖ್ಯೆ 1629492 ರಲ್ಲಿ 9ರ ಸ್ಥಾನ ಬೆಲೆಯ ವ್ಯತ್ಯಾಸ ಅಂತ ಕೇಳಿದ್ದಾರೆ. ಓಕೆ, ಸೊ ಈ ಒಂದು ಪ್ರಶ್ನೆಗೂ ಸಹ ಅವರು ನನ್ನ ಪ್ರಕಾರ ತಪ್ಪಾದ ಆಯ್ಕೆಗಳನ್ನು ಕೊಟ್ಟಿದ್ದಾರೆ ಇಲ್ಲಿ ಆಪ್ಷನ್ಸ್. ಓಕೆ, ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಏನಾಗಬೇಕಪ್ಪ ಅಂತಂದರೆ 8910 ಅಂದರೆ 8910 ಆನ್ಸರ್ ಬರಬೇಕು. ಬಟ್ ಇಲ್ಲಿ ಆಪ್ಷನ್ಗಳನ್ನು ಅವ್ರು ತಪ್ಪು ಕೊಟ್ಟಿದ್ದಾರೆ. ಈ ಒಂದು ಪ್ರಶ್ನೆಗೂ ಸಹ ಒಂದು ಗ್ರೇಸ್ ಮಾರ್ಕ್ಸ್ ಸಿಗ್ಬೋದು. ಅವ್ರು ಯಾವಾಗ ಅಫಿಷಿಯಲ್ ಕೀ ಆನ್ಸರ್ ಬಿಡ್ತಾರೆ ಅವಾಗ ನಮಗೆ ಇದು ಗೊತ್ತಾಗ್ತದೆ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. 5 ಪುಸ್ತಕಗಳ ಬೆಲೆಯು 175 ಆದರೆ ಅಂತಹ 9 ಪುಸ್ತಕದ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಓಕೆ, ಸೊ ಹಾಗಾದರೆ 68ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿಯಲ್ಲಿರುವಂತಹ 315 ಎಂಬುದು. ಓಕೆ, ಹಾಗೆ 69ನೇ ಪ್ರಶ್ನೆಯನ್ನು ನೋಡಿ.
3 / 20 ರ ದಶಮಾಂಶ ರೂಪವು, the decimal expansion of 3/20 ಅಂತ ಕೇಳಿದ್ದಾರೆ. ಓಕೆ, ಏನಿಲ್ಲ, ಜಸ್ಟ್ 3ನ್ನು 20ರಿಂದ ಭಾಗಿಸಿದರೆ ನಿಮಗೆ ಉತ್ತರ ಬರ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಲ್ಲಿರುವಂತಹ 0.15 ಅನ್ನುವಂಥದ್ದು. ಓಕೆ, ನಂತರ 71ನೇ ಪ್ರಶ್ನೆಯನ್ನು ನೋಡೋಣ. ಸಾರಿ, ಈಗ 69ನೇ ಪ್ರಶ್ನೆ ಆಯಿತು. 70ನೇ ಪ್ರಶ್ನೆಯನ್ನು ನೋಡೋಣ. 70ನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ, ಎರಡು ಸಂಖ್ಯೆಗಳ ಮೊತ್ತ 4577 ಆದರೆ ಅವುಗಳಲ್ಲಿ ಒಂದು ಸಂಖ್ಯೆಯು 2842 ಆಗಿದೆ, ಇನ್ನೊಂದು ಸಂಖ್ಯೆ ಕೇಳಿದ್ದಾರೆ. ಓಕೆ, ಸೊ ಏನು ಮಾಡಬೇಕಪ್ಪ ಅಂತಂದರೆ ಈ 4577ರಲ್ಲಿ 2882 842ನ್ನು ಕಳೆದರೆ ನಿಮಗೆ ಆ ಇನ್ನೊಂದು ಸಂಖ್ಯೆ ಸಿಗ್ತದೆ. ಸೊ ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಯಲ್ಲಿರುವಂತಹ 1735 ಅನ್ನುವಂಥದ್ದು, 1735. ಓಕೆ, ಸೊ ಮುಂದಿನ ಪ್ರಶ್ನೆಗೆ ಹೋಗೋದಕ್ಕಿಂತ ಮುಂಚೆ ಎರಡು ಇಂಪಾರ್ಟೆಂಟ್ ಆದಂತಹ ಮಾಹಿತಿಗಳನ್ನ ಹೇಳಬೇಕು. ಅದರಲ್ಲಿ ಮೊದಲನೇ ಮಾಹಿತಿ ಏನಪ್ಪ ಅಂತಂದರೆ, ಇಲ್ಲಿ ಮೌಲಾನಾ ಆಜಾದ್ ಮಾದರಿ ಶಾಲೆಗಳು ಏನಿದಾವೆ ನೋಡ್ರಿ, ಅವುಗಳಿಗೆ ಪ್ರವೇಶ ಪರೀಕ್ಷೆಗಾಗಿ ನೋಟಿಫಿಕೇಷನನ್ನು ಬಿಟ್ಟಿದ್ದಾರೆ. ಅಂದರೆ ಅಪ್ಲಿಕೇಶನ್ ಹಾಕಲಿಕ್ಕೆ ನಿಮಗೆ ಅರ್ಜಿಯನ್ನು ಕರೆದಿದ್ದಾರೆ. ಸೊ ಅಪ್ಲಿಕೇಶನ್ ಹಾಕೋದಕ್ಕೆ ಕೊನೆಯ ದಿನಾಂಕ 10 ಮೇ 2025 ಇದೆ. ಓಕೆ, ಸೊ ಯಾರ್ಯಾರ್ದೆಲ್ಲ ಈ ಹಿಂದಿನ ಎಕ್ಸಾಮ್ಗಳು ಸರಿಯಾಗಿ ಆಗಿಲ್ಲ ಅಂದರೆ, ಫಾರ್ ಎಕ್ಸಾಂಪಲ್ ಆದರ್ಶ ವಿದ್ಯಾಲಯ ಮುರಾರ್ಜಿ ಆಗಿರ್ಬೋದು, ನವೋದಯ, ಸೈನಿಕ, ಓಕೆ, ಸೊ ಎಲ್ಲ ಎಕ್ಸಾಮ್ಗಳು ಯಾರ್ದು ಅಷ್ಟು ಚೆನ್ನಾಗಾಗಿಲ್ಲ, ಅವರು ಏನು ಚಿಂತೆ ಪಡಬೇಕಾಗಿಲ್ಲ. ಯಾಕಂದರೆ ಇನ್ನೊಂದು ಎಕ್ಸಾಮ್ ನಿಮಗೋಸ್ಕರ ಇದೆ, ಅದ್ಯಾವುದಪ್ಪ ಅಂದರೆ ಮೌಲಾನಾ ಆಜಾದ್ ಮಾದರಿ ಶಾಲೆಗಳು. ಸೊ ಇದಕ್ಕೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಸೊ ಇದರ ಸಿಲೆಬಸ್ಸು, ಸೊ ಈಗೇನು ಆದರ್ಶ ವಿದ್ಯಾಲಯ ಮುರಾರ್ಜಿ ಇದೇನು ಸಿಲೆಬಸ್ ಇದೆ, ಸೇಮ್ ಸಿಲೆಬಸ್ಸೇ ಇದೆ. ಓಕೆ, ಸೊ ಹಾಗಾಗಿ ಈ ವಿಷಯ ಇನ್ನೂ ಭಾಳಷ್ಟು ಜನರಿಗೆ ಗೊತ್ತಿಲ್ಲ. ನೀವು ಈ ವಿಡಿಯೋ ಶೇರ್ ಮಾಡುವ ಮುಖಾಂತರ ಎಲ್ಲರಿಗೂ ಮಾಹಿತಿಯನ್ನು ತಲುಪಿಸಿ. ಓಕೆ, ಹಾಗಾದರೆ ಎರಡನೇ ಇಂಪಾರ್ಟೆಂಟ್ ಮಾಹಿತಿ ಏನಪ್ಪ ಅಂತಂದರೆ, ನಾನು ಈ ಹಿಂದೆ ಅಲ್ಪಸಂಖ್ಯಾತರ ಏನು ಎಕ್ಸಾಮ್ ಈಗ ನಡೀತಿದೆ, ಹಾಗೆ ಆದರ್ಶ ವಿದ್ಯಾಲಯ ಆಗಿರ್ಬೋದು, ಮುರಾರ್ಜಿ ಆಗಿರ್ಬೋದು, ಈ ಪ್ರವೇಶ ಪರೀಕ್ಷೆಗಳ ತಯಾರಿಗೋಸ್ಕರ ನಾವು ಅಪ್ಲೋಡ್ ಮಾಡಿದಂತಹ ವಿಡಿಯೋಗಳಲ್ಲಿ ನಮ್ಮ ವಾಟ್ಸಪ್ ನಂಬರನ್ನು ಕೊಟ್ಟಿದ್ವಿ ನಾವು. ಓಕೆ, ಯಾವ ಕಾರಣಕ್ಕಾಗಿ ಕೊಟ್ಟಿದ್ವಿ ಅಂತಂದರೆ, ನಿಮಗೆ ತಯಾರಿ ಮಾಡಲಿಕ್ಕೆ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ ನಮ್ಮನ್ನು ಸಂಪರ್ಕಿಸಿರಿ ಅಂಥೇಳಿ ಈ ಒಂದು ವಾಟ್ಸಪ್ ನಂಬರನ್ನು ಕೊಟ್ಟಿದ್ವಿ. ಸೊ ಹಾಗಾಗಿ ಭಾಳಷ್ಟು ವಿದ್ಯಾರ್ಥಿಗಳು ನಮ್ಮನ್ನು ಸಂಪರ್ಕ ಮಾಡಿ ನಮ್ಮಿಂದ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದುಕೊಂಡು ತುಂಬ ಚೆನ್ನಾಗಿ ಏನು ಪ್ರಾಕ್ಟೀಸನ್ನು ಮಾಡಿ ಈಗಾಗಲೇ ಅವರ ಮಾರ್ಕ್ಸನ್ನು ಸಹ ತುಂಬ ಚೆನ್ನಾಗಿ ಬಂದಿದೆ. ಓಕೆ, ಸೊ ಹಾಗಾದರೆ ಈ ಹಿಂದೆ ಹೇಳಿದಂತೆ ಈ ಮೌಲಾನಾ ಆಜಾದ್ ಮಾದರಿ ಶಾಲೆಗಳ ಪ್ರವೇಶ ಪರೀಕ್ಷೆ ಇದೆ ನೋಡಿ. ಈ ಒಂದು ಪರೀಕ್ಷೆಗೆ ಯಾರೆಲ್ಲ ಮಕ್ಕಳು ತಯಾರಿಯನ್ನು ಮಾಡ್ತಿದ್ದೀರಾ, ಸೊ ಅವರಿಗೂ ಸಹ ಏನು ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ ನಮ್ಮ ಈ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಓಕೆ, ನಾವು ನಿಮಗೆ ವಾಟ್ಸಪ್ ಮುಖಾಂತರ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ PDF ರೂಪದಲ್ಲಿ ಸೆಂಡ್ ಮಾಡ್ತೇವೆ. ಓಕೆ, ಸೊ ಇದಕ್ಕೆ ಒಂದು ಸ್ವಲ್ಪ ಫೀಸ್ ಇರ್ತದೆ. ಆ ಫೀಸನ್ನು ನೀವು ಗೂಗಲ್ ಪೇ ಅಥವಾ ಫೋನ್ಪೇ ಮಾಡಿ ನಮಗೆ ಮಾಡಿದರೆ ನಾವು ನಿಮಗೆ ಈ ಒಂದು ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ಸೆಂಡ್ ಮಾಡ್ತೀವಿ. ಓಕೆ, ಸೊ ಹಾಗಾದರೆ ಮತ್ತೆ ಮುಂದಿನ ಪ್ರಶ್ನೆಗೆ ಹೋಗೋಣ. ಸೊ 71ರಿಂದ 73ರವರೆಗಿನ ಪ್ರಶ್ನೆಗಳನ್ನ ನೋಡೋಣ ಈಗ. ಸೊ ಈ ಒಂದು ಪ್ರಶ್ನೆ ಏನು ಇದೆ ನೋಡಿ, ಒಂದು ಸ್ವಲ್ಪ ಗೊಂದಲವನ್ನು ಉಂಟು ಮಾಡ್ತಿದೆ. ಏನಪ್ಪ ಅಂತಂದರೆ, ಸೊ ಇಲ್ಲಿ ಮೊದಲನೇ ಪ್ರಶ್ನೆ ಅಂದರೆ ಇಲ್ಲಿ ಏನು ಕೊಟ್ಟಿದ್ದಾರಪ್ಪ ಅಂತಂದರೆ, ಒಂದು ಸಲ ಓದ್ತೀನಿ ನೋಡ್ರಿ ಇಲ್ಲಿ. One part of a geometrical figure is on the left side as a question figure. ಅಂದರೆ ಒಂದು ಜಿಯೋಮೆಟ್ರಿ ಫಿಗರ್ ಕೊಟ್ಟಿದ್ದಾರೆ, ಅದರ ಒಂದು ಭಾಗ ನಿಮಗೆ ಕ್ವಶನ್ ರೂಪದಲ್ಲಿ ಒಂದು 75, ಓಕೆ, ಕ್ವಶನ್ ರೂಪದಲ್ಲಿ ಈ ಥರ ಲೆಫ್ಟ್ ಸೈಡಲ್ಲಿದೆ. ಆನಂತರ ನೆಕ್ಸ್ಟ್ ಓದ್ತೇನೆ ನೋಡ್ರಿ. And the other one is among the four answer figures A B C D on the right side. Find the figure on the right side that completes the geometrical figure and darken the circle in the OMR ಅಂತ ಕೊಟ್ಟಿದ್ದಾರೆ. ಅಂದರೆ ಒಂದು ಜಿಯೋಮೆಟ್ರಿಕಲ್ ಪೂರ್ಣ ಇರುವಂಥ ಒಂದು ಜಿಯೋಮೆಟ್ರಿಕಲ್ ಶೇಪ್ ಇದೆ, ಅದರ ಒಂದು ಭಾಗವನ್ನು ನಿಮಗೆ ಪ್ರಶ್ನೆ ರೂಪದಲ್ಲಿ ಕೊಟ್ಟಿದ್ದೀವಿ. ಆಮೇಲೆ ಇನ್ನು ಉಳಿದಂತಹ ಏನು ಆಪ್ಷನ್ಗಳಿದ್ದಾವೆ ನೋಡಿ, ಅದನ್ನು ಕೂಡಿಸಿದರೆ ಅದೊಂದು ಪೂರ್ತಿಯಾಗುವಂತಹ ಏನು ಜಾಮೆಟ್ರಿಕಲ್ ಶೇಪ್ ಆಗಬೇಕು. ಓಕೆ, ಅಂದರೆ ಒಂದು ಜಾಮೆಟ್ರಿಕಲ್ ಶೇಪನ್ನು, ಒಂದು ಆಕೃತಿಯನ್ನು ಎರಡು ಭಾಗ ಮಾಡಿ ಕೊಟ್ಟಿದ್ದಾರೆ. ಅದರ ಒಂದು ಭಾಗ 71ನೇ ಅಂದರೆ ಕ್ವಶನ್ ರೂಪದಲ್ಲಿದೆ. ಸೊ ಈ ಆಪ್ಷನ್ಗಳಲ್ಲಿರುವಂತಹ ಯಾವ ಒಂದು ಭಾಗವನ್ನು ಅದಕ್ಕೆ ಜೋಡಿಸಿದರೆ ಅದು ಒಂದು ಪೂರ್ತಿ ಒಂದು ಆಕೃತಿ ಆಗ್ತದಂತ ಇದು ಕ್ವಶನಿಗೆ. ಓಕೆ, ಸೊ ಆ ಪ್ರಕಾರ ನೋಡೋದಾದರೆ 71ನೇ ಕ್ವಶನಿಗೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಬಿ ಸರಿಯಾದ ಉತ್ತರ ಆಗ್ತದೆ. ಓಕೆ, 71ನೇ ಕ್ವಶನ್ಗೆ ಏನು ಒಂದು ನಮಗೆ ಸಂಶಯ ಇಲ್ಲ. ಆದರೆ 72ನೇ ಪ್ರಶ್ನೆಯನ್ನು ನೋಡಿ. ಓಕೆ, ಸೊ 72ನೇ ಪ್ರಶ್ನೆಯನ್ನು ನೋಡಿದಾಗ ಸ್ವಲ್ಪ ಗೊಂದಲ ಉಂಟಾಗ್ತದೆ. ಸೊ ಇದನ್ನು ಪೂರ್ತಿ ಮಾಡುವಂತಹ ಏನು ಯಾವುದೇ ಒಂದು ಫಿಗರ್ ನನಗೆ ಕಾಣ್ತಿಲ್ಲ ಇದರಲ್ಲಿ. ಓಕೆ, ಸೊ ನಿಮಗೆ ಏನು ಈ ಒಂದು ಪ್ರಶ್ನೆ ತಪ್ಪಿದೆ ಅಂತ ಅನಿಸಿದರೆ ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಓಕೆ, ಸೊ ಈ 72ನೇ ಪ್ರಶ್ನೆಗೆ ಏನಿದೆ ನೋಡಿರಿ, ಇವ್ರ ಮೇಲೆ ಕೊಟ್ಟಂಥ ಸೂಚನೆ ಪ್ರಕಾರ ನಮಗೆ ಈ 72ನೇ ಪ್ರಶ್ನೆಯನ್ನು ಹಾಗೂ 73ನೇ ಪ್ರಶ್ನೆಯನ್ನು ಸಹ ಸಾಲ್ವ್ ಮಾಡೋದಕ್ಕೆ ಬರೋದಿಲ್ಲ. ಬದಲಾಗಿ ಏನು ಮಾಡ್ಬೋದಪ್ಪ ಅಂತಂದರೆ, ಇದರಂತೆ ಸೇಮ್ ಇರುವಂತಹ ಇಮೇಜ್ ಇದರಲ್ಲಿ ಯಾವುದು ಅಂತ ಕೇಳಿದರೆ ನಾವು ಆನ್ಸರ್ ಮಾಡ್ಬೋದು. ಓಕೆ, ಸೊ ಹಾಗಾದರೆ ಈ 72ನೇ ಪ್ರಶ್ನೆಗೆ ಸೇಮ್ ಇರುವಂತಹ ಇಮೇಜ್ ಎಲ್ಲಿದೆಪ್ಪ ಅಂತಂದರೆ ಆಪ್ಷನ್ ಬಿ ಯಲ್ಲಿದೆ ನೋಡಿ. ಓಕೆ, ಆಪ್ಷನ್ ಬಿ ಯಲ್ಲಿ ಸೇಮ್ ಇರುವಂತಹ ಇಮೇಜ್ ಇದೆ, ಹೌದಾ? ಸೊ ಹಾಗೆ ಅರ್ಥ ಮಾಡಿಕೊಂಡ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗ್ತದೆ. ಓಕೆ, ಹಾಗೆ 73ನೇ ಪ್ರಶ್ನೆ ನೋಡಿ. ಸೊ ಇಲ್ಲಿಯೂ ಸಹ ಸೇಮ್ ಇರುವಂತಹ ಇಮೇಜ್ ಎಲ್ಲಿದೆಯಪ್ಪ ಅಂತಂದ್ರೆ ಆಪ್ಷನ್ ಸಿ ಎಲ್ಲಿದೆ ನೋಡಿ. ಓಕೆ, ನೋಡೋಣ ಈ ಒಂದು ಪ್ರಶ್ನೆಗಳಿಗೆ ಅವರು ಹೇಗೆ ಅಫಿಷಿಯಲ್ ಕೀ ಆನ್ಸರ್ ಕೊಡ್ತಾರೆ ಅಂತೇಳಿ. ಓಕೆ, ಈಗ 74ನೇ ಪ್ರಶ್ನೆಯನ್ನು ನೋಡೋಣ. ಏನಿದೆಪ್ಪ 74ನೇ ಪ್ರಶ್ನೆ ಅಂತಂದರೆ 561, 582 ಮತ್ತು 524, 506, 549ಗಳನ್ನು ಇಳಿಕೆ ಕ್ರಮದಲ್ಲಿ ಬರೆದಾಗ ಅಂತ ಇದ್ದಾರೆ. ಸೊ ಇಳಿಕೆ ಕ್ರಮ ಅಂತಂದರೆ ಮೊದಲಿಗೆ ದೊಡ್ಡ ಸಂಖ್ಯೆ ಯಾವುದಿರ್ತದೆ ಅದನ್ನು ಬರೀಬೇಕು. ಸೊ ಇದರಲ್ಲಿ ದೊಡ್ಡ ಸಂಖ್ಯೆ ಯಾವುದಿಪ್ಪ ಅಂತಂದರೆ 582 ಇದೆ. ಸೊ ಒಂದೇ ಒಂದು ಆಪ್ಷನು. ಸೊ ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಬಿ ಯಲ್ಲಿದೆ ನೋಡಿ. ಓಕೆ, ನೆಕ್ಸ್ಟ್ 75ನೇ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನವುಗಳಲ್ಲಿ ವೃತ್ತದ ತ್ರಿಜ್ಯವು ಅಂತ ಕೇಳಿದ್ದಾರೆ. Which of the following is the radius of the circle in the given figure ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ OS ಅನ್ನುವಂಥದ್ದು, ಆಪ್ಷನ್ ಡಿ ಅಲ್ಲಿದೆ ನೋಡಿರಿ, ಆಪ್ಷನ್ ಡಿ OS ಅನ್ನುವಂಥದ್ದು. ಹಾಗೆ 76ನೇ ಪ್ರಶ್ನೆಯನ್ನು ಸಹ ನೋಡೋಣ. ಏನಿದೆಪ್ಪ ಅಂತಂದರೆ ಕೆಳಗಿನ ಸಂಖ್ಯೆಗಳ ಕ್ರಮಗಳನ್ನು ಗಮನಿಸಿ ಮುಂದಿನ ಎರಡು ಸ್ಥಾನದಲ್ಲಿ ಬರುವ ಸಂಖ್ಯೆಯನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. 15, 19, 23 ಅಂತ ಕೊಟ್ಟಿದ್ದಾರೆ. ಏನು ಮಾಡಿದ್ದಾರೆ ಅಂತಂದರೆ 15ಕ್ಕೆ 4ನ್ನು ಕೂಡಿಸಿದಾಗ 19, 19ಕ್ಕೆ 4ನ್ನು ಕೂಡಿಸಿದಾಗ 23, 23ಕ್ಕೆ 4ನ್ನು ಕೂಡಿಸಿದಾಗ 27 ಬರ್ತದೆ. ಹಾಗೆ 27ಕ್ಕೆ 4ನ್ನು ಕೂಡಿಸಿದಾಗ 31 ಬರ್ತದೆ. ಸೊ ಹಾಗಾಗಿ 76ನೇ ಪ್ರಶ್ನೆಗೆ ಆಪ್ಷನ್ ಡಿ ಕರೆಕ್ಟ್, 27 ಹಾಗೂ 31 ಅನ್ನುವಂಥದ್ದು. ಹಾಗೆ 77ನೇ ಪ್ರಶ್ನೆಯನ್ನು ಸಹ ನೋಡೋಣ. ಏನು ಕೊಟ್ಟಿದ್ದಾರೆ 77ನೇ ಪ್ರಶ್ನೆ ಅಂತಂದರೆ 5800 ಲೀಟರನ್ನು ಕಿಲೋ ಲೀಟರ್ಗೆ ಪರಿವರ್ತಿಸಿದಾಗ ಅಂತಿದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಯಲ್ಲಿರುವಂತಹ 5.8 ಕಿಲೋ ಲೀಟರ್ ಅನ್ನುವಂಥದ್ದು, 5.8 ಕಿಲೋ ಲೀಟರ್ ಅನ್ನುವಂಥದ್ದು. ಹಾಗೆ 78ನೇ ಪ್ರಶ್ನೆಯನ್ನು ನೋಡೋಣ. 1ರಿಂದ 10ರ ನಡುವಿನ ಅವಿಭಾಜ್ಯ ಸಂಖ್ಯೆಗಳು, how many prime numbers are there between 1 to 10 ಅಂತ ಕೇಳಿದ್ದಾರೆ. ಸೊ ಅವು ಯಾವ್ಯಾವುದು ಅಂತ ನೋಡೋದಾದರೆ 2 ಆಗಿರ್ಬೋದು, 3 ಆಗಿರ್ಬೋದು, ಹಾಗೆ 5 ಆಗಿರ್ಬೋದು, ಆಮೇಲೆ 7 ಆಗಿರ್ಬೋದು. ಓಕೆ, 2, 3, 5 and 7. Total ಎಷ್ಟಿದಾವಪ್ಪ ಅಂತಂದರೆ 4 ಇದಾವೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಲ್ಲಿರುವಂತಹ 4 ಅನ್ನುವಂಥದ್ದು. ಓಕೆ, ಸೊ ಹಾಗಾದರೆ ಮುಂದಿನ ಪ್ರಶ್ನೆ ಹೋಗೋಣ. 79ನೇ ಪ್ರಶ್ನೆ. ಸಂಖ್ಯೆ 4757ನ್ನು 8ರಿಂದ ಭಾಗಿಸಿದಾಗ ಬರುವ ಶೇಷ ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಯಲ್ಲಿರುವಂತಹ 5 ಅನ್ನುವಂಥದ್ದು, ಆಪ್ಷನ್ ಡಿ ಯಲ್ಲಿರುವಂತಹ 5 ಅನ್ನುವಂಥದ್ದು. ಓಕೆ, ಮುಂದಿನ ಪ್ರಶ್ನೆಯನ್ನು ನೋಡೋಣ.
80ನೇ ಪ್ರಶ್ನೆ, ಒಬ್ಬ ವ್ಯಕ್ತಿಯು ಒಂದು ಸ್ಕೂಟರನ್ನು ರೂಪಾಯಿ 45,000 ರೂಪಾಯಿಗಳಿಗೆ ಖರೀದಿಸಿ ಅದನ್ನು 51,000 ರೂಪಾಯಿಗೆ ಮಾರಿದರೆ ಅವನ ಲಾಭವು ಅಂತ ಕೇಳಿದ್ದಾರೆ. A person buy a scooter for 45,000 and he sells to another person for 51,000 rupees, then what is his profit ಅಂತ ಕೇಳಿದ್ದಾರೆ. ಸೊ 51,000ದಲ್ಲಿ 45,000 ಕಳೆದರೆ ನಮಗೆ ಬರುವಂಥ ಉತ್ತರ ಎಷ್ಟಪ್ಪ ಅಂತಂದರೆ 6,000 ರೂಪಾಯಿಗಳು ಅನ್ನುವಂಥದ್ದು. Option C is the right answer. Okay, so ಇದುವರೆಗೂ ನಾವು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ 20 ಪ್ರಶ್ನೆಗಳನ್ನು ಸಾಲ್ವ್ ಮಾಡಿದ್ದೇವೆ. ಓಕೆ, ಸೊ ಈಗಾಗಲೇ ನಮ್ಮ ಚಾನಲ್ನಲ್ಲಿ ಎಲ್ಲ ವಿಷಯಗಳು ಅಂದರೆ ಇವತ್ತು ನಡೆದಂತಹ ಪ್ರವೇಶ ಪರೀಕ್ಷೆಯ ಎಲ್ಲ ವಿಷಯಗಳ ಕೀ ಉತ್ತರಗಳನ್ನ ಅಪ್ಲೋಡ್ ಮಾಡಿದ್ದೇವೆ. ನೀವು ಆ ವಿಡಿಯೋಗಳನ್ನು ಸಹ ನೋಡ್ಬೋದು. ಆಮೇಲೆ ನಾನು ಆವಾಗಲೇ ಹೇಳಿದ ಹಾಗೆ ನಮ್ಮ ವಾಟ್ಸಪ್ ನಂಬರ್ ಏನು ಕೊಟ್ಟಿದ್ದೇವೆ ನೋಡಿ, ಈ ವಾಟ್ಸಪ್ ನಂಬರ್ಗೆ ನಿಮಗೆ ಈ ಮುಂಬರುವಂತಹ ಮೌಲಾನಾ ಆಜಾದ್ ಮಾದರಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂಥ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ ಈ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಿ. ನಾವು ನಿಮಗೆ ಅತಿ ಕಡಿಮೆ ಬೆಲೆಯನ್ನು ತೆಗೆದುಕೊಂಡು, ಅಂದರೆ ಫೀಸನ್ನು ತೆಗೆದುಕೊಂಡು ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ಸೆಂಡ್ ಮಾಡ್ತೀವಿ. ಓಕೆ, ಸೊ ಹಾಗಾದರೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಈ ಮುಂದೆ ಬರುವಂತಹ ಮೌಲಾನಾ ಆಜಾದ್ ಪ್ರವೇಶ ಪರೀಕ್ಷೆ ಏನಿದೆ ಆ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೇವೆ. ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.